ಮತ್ತೆ ಸದನನೂ ಕೂಡ ನಿರೀಕ್ಷೆಯನ್ನ ಪಡ್ತದೆ. ಅಶೋಕ್ ಅವರು ಮತ್ತು ಸುನಿಲ್ ಕುಮಾರ್ ಅವರು ಬೆಳ್ಳಿಗೇರಿ ಮಲಪ್ರಭಾ ಯೋಜನೆಗೆ ಇನ್ನೂರು ಕೋಟಿ, ಭದ್ರಾ ಮೇಲ್ದಂಡೆ ಯೋಜನೆಗೆ ಮತ್ತು ಎತ್ತಿನಹೊಳೆ ಯೋಜನೆಗೆ ಮುನ್ನೂರ ಮೂವತ್ತು ಕೋಟಿ, ವಿಶ್ವೇಶ್ವರಯ್ಯ ನಾಲಾ ಆಧುನೀಕರಣ ಯೋಜನೆಗೆ ಮುನ್ನೂರು ಕೋಟಿ, ಒಟ್ಟು ಸಾವಿರದ ಮೂವತ್ತು ಕೋಟಿ, not ten thousand crores.
ಮುಂದೆ ಸೊನ್ನೆ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಕಾವೇರಿ ಕಾವೇರಿ ಕೊಟ್ಟಿಲ್ಲ.
ಕಾವೇರಿ ನೀರಾವರಿ ನಿಗಮಕ್ಕೂ ಕೊಟ್ಟಿದ್ದಾರಪ್ಪ ಅವ್ರಿಗೂ. ವಿಶ್ವೇಶ್ವರಯ್ಯ ನಾಲಾ ಆಧುನೀಕರಣ ಅಂತಂದ್ರೆ ಏನು? ಅದೇ ಅಲ್ವಾ ವಿಶ್ವೇಶ್ವರಯ್ಯ ನಾಲಾ ಆಧುನೀಕರಣ ಅಂದ್ರೆ ಕಾವೇರಿ ನೀರಾವರಿ ನಿಗಮನೇ. ಸೊ ಈ ನಾಲ್ಕು ಯೋಜನೆಗಳಿಗೆ ಒಂದಕ್ಕೆ ಇನ್ನೂರು ಕೋಟಿ, ಇನ್ನೊಂದಕ್ಕೆ ಇನ್ನೂರು ಕೋಟಿ, ಒಂದಕ್ಕೆ ಮುನ್ನೂರು ಕೋಟಿ, ಒಂದು ಮುನ್ನೂರ ಮೂವತ್ತು ಕೋಟಿ ಕೊಟ್ಟಿದ್ದಾರೆ. ಎಲ್ಲ ಸೇರಿಸಿದ್ರೆ ಸಾವಿರದ ಮೂವತ್ತು ಕೋಟಿ ಆಯ್ತು. ಹತ್ತು ಸಾವಿರ ಕೋಟಿ ಎಲ್ಲಿಂದ ಬಂತು? ಕೇಂದ್ರ ಸರ್ಕಾರ ಹತ್ತು ಸಾವಿರ ಕೋಟಿ ಕೊಟ್ಟಿದ್ದಾರ? ಇಡೀ ಎರಡು ವರ್ಷದಲ್ಲಿ ಹತ್ತು ಸಾವಿರದ ಮೂವತ್ತು ಕೋಟಿ ಮಾತ್ರ ಕೊಟ್ಟಿರೋದು. ಅದರಿಂದ ನಿಮ್ಗೇನಾದ್ರು ಮಾಹಿತಿ ಕೊರತೆ ಇದ್ರೆ ದಯಮಾಡಿ ಇಷ್ಟನ್ನ ಮುಂದೆ ಇನ್ನೆಲ್ಲರ ಭಾಷ ಮಾಡುವಾಗ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿ.
ಅಧ್ಯಕ್ಷರೇ, ಈಗ ಇನ್ನು ಬಜೆಟ್ ಮ್ಯಾಗ ನಾ ಮಾತಾಡೋದ್ರೆ ಅವಾಗ ಎಲ್ಲ ನಾನು ಏನ್ ನನ್ನ ಬಲ್ಲಿ ಏನ್ ದಾಖಲೆ ಅದೋ ಅದನ್ನು ನಾನು ಸದನಕ್ಕೆ ತಿಳಿಸ್ತೀನಿ. ನಾ ಯಾವುದೇ ಅಂಕಿ ಸಂಖ್ಯೆಗಳನ್ನ ನಾನೇ ಕಪೋಲ ಕಲ್ಪಿತವಾಗಿ ಕೇಂದ್ರ ಅದೇ ನಾ ನನ್ನ ಬಲ್ಲಿನ ದಾಖಲೆ ಅದ್ರ ಈಗ ನಾ ತಗೊಂಡ್ ಬಂದೆಲ್ಲ ಈ ಬಜೆಟ್ ಮ್ಯಾಗ ನಾ ಮಾತಾಡೋ ಅಂದಿನಿ.
ಈಗ ಇದು ಹೇಳಿದ್ನಲ್ಲ,
ಅವಾಗ ನಾವೆಲ್ಲಾನು ಏನದ ಕೇಂದ್ರ ಸರ್ಕಾರ ಯಾವ್ಯಾವ ಯೋಜನೆಗೆ ಎಷ್ಟು ಕೊಟ್ಟಿದೆ, ನೀವು ಬಜೆಟ್ನಲ್ಲಿ ಈ ಸಲ ಕೃಷ್ಣಾ ಮೇಲ್ದಂಡೆಗೆ ಯೋಜನೆಗೆ ನೀವು ಎಷ್ಟು ಹಣ ಇಟ್ಟಿರಿ ಅದನ್ನು ನೀವು ಮೊದಲು ಬಹಿರಂಗ ಪಡಿಸ್ರಿ.
ಓಕೆ ಓಕೆ ಓಕೆ,
ಒಂದು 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 ರೂಪಾಯಿ ಇಟ್ಟಲ್ಲ ನೀವು. ಅದೆಲ್ಲ
ಹಾಗಂತೇಳಿ ಸದನದಲ್ಲಿ ಸುಳ್ಳು ಹೇಳದ?
ಯಾರು ಮಾತಾಡಿ ಮುಂದುವರ್ಸು.
ಈಗ ಇದು ಟೋಟಲಿ ಅನ್ಟ್ರೂ, ಟೋಟಲಿ ಅನ್ಟ್ರೂ. ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವರು, ಸೀನಿಯರ್ ಮೆಂಬರ್ ಆಗಿರೋರು, ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋರು, ಏ ಮಧ್ಯ ಮಧ್ಯೆ ಹೇಳ ಹೇಳಾಗಿಲ್ಲ.
ಯಾರು ಅಲ್ಲಿ ಡಿಸ್ಟರ್ಬ್ ಆಯ್ತು
ಯಾಕೆ ಅಧ್ಯಕ್ಷರ ಅವರೇ ಅಟ್ಟೆ ಆಗ್ಬೇಕನ್ನೋ ಯಾರಿದ್ದವ್ರು ನಾ ನಾವು ಯಾಕೆ ಆಗ್ಬಾರ್ದು? ಸಾಮಾನ್ಯ ಒಬ್ಬ ಪ್ರಜೆನು
ಆಯ್ತು, ಅವ್ರು ಏನ್ ಹೇಳಿದ್ದಾರೆ?
ನಂದೇನ್ ತಕರಾರು ಇಲ್ಲ. ಇನ್ನೂರ ಇಪ್ಪತ್ನಾಲ್ಕು ಜನರಲ್ಲಿ
ಯಾರು ಬೇಡ ಅಂತ ಹೇಳಿಲ್ಲ.
ಯಾರು ಬೇಕಾದ್ರೂ ಆಗುವುದು, ಕನಸು
ಇನ್ನೂರ ಇಪ್ಪತ್ನಾಲ್ಕು ಪ್ಲಸ್
ಆಯ್ತು ಆಯ್ತು,
ಕಾಣ್ಲಕ್ಕೇನಿದೆ?
ಎಪ್ಪತ್ತೈದು ಜನರಲ್ಲಿ ಯಾರು ಬೇಕಾದ್ರೂ ಆಗ್ಬೋದು,
ಉತ್ತರ ಆಗ್ಲಿ.
ಹಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದಾಗ ಯಾರು
ಯಾರು ಬೇಕಾದ್ರೂ ಆಗ್ಬೋದು.
ಅಬ್ಬಾಯ್.
ಬೇಕಾದ್ರೂ ಅಧಿಕಾರ ಇದೆ.